ಹಾಯ್ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಡೆಲಿವರಿಗೆ ಹೋಗುವಾಗ ನಮ್ಮ ಒಂದು ಹಾಸ್ಪಿಟಲ್ ಬ್ಯಾಗ್ನಲ್ಲಿ ಏನೆಲ್ಲ ಕ್ಯಾರಿ ಮಾಡಬೇಕು, ಮಗುವಿಗಾಗಿ ಏನೆಲ್ಲ ಕ್ಯಾರಿ ಮಾಡಬೇಕು, ತೊಗೋಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಗು ಹುಟ್ಟಿದ ತಕ್ಷಣ ಮಗುಗೆ ಅಂತಲೇ ಒಂದು ಬಟ್ಟೆ ಬೇಕಾಗುತ್ತೆ ಮಗುವಿಗೆ ಸುತ್ತೋದಕ್ಕೆ. ಅದಕ್ಕೆ ಸ್ವ್ಯಾಡಲ್ ಅಂತ ಕರೀತಾರೆ. ಸೊ ಅದು ಅಂಗಡಿನಲ್ಲಿನೂ ಸಿಗುತ್ತೆ, ಇಲ್ಲಾಂದರೆ ನೀವು ಮನೇಲಿರೋ ಪಂಚೆ ಬಟ್ಟೆನೂ ಕೂಡ ಕ್ಯಾರಿ ಮಾಡ್ಬೋದು. ನೆಕ್ಸ್ಟು ಪಿಲ್ಲೋ ಬೇಕಾಗುತ್ತೆ. ನೀವು ಒಂದು ಬ್ರೆಸ್ಟ್ ಫೀಡಿಂಗ್ ಮಾಡುವಾಗ ಮಗುಗೂ ಕಂಫರ್ಟೇಬಲ್ ಆಗಬೇಕು, ಹಾಗೆ ನಿಮಗೂ ಕಂಫರ್ಟೇಬಲ್ ಆಗಬೇಕು. ಆ ಥರ ಆಗಬೇಕು ಅಂದರೆ ನೀವು ಈ ಒಂದು ಪಿಲ್ಲೋನ ಕ್ಯಾರಿ ಮಾಡಬೇಕಾಗುತ್ತೆ. ನೆಕ್ಸ್ಟು ನೀವು ಬೇಬಿನ ಎತ್ಕೊಳ್ಳೋದಕ್ಕೆ, ಇನ್ನೂ ಚಿಕ್ಕದಾಗಿರುತ್ತಲ್ವ, ಸೊ ಹಾಗಾಗಿ ಬೇಬಿನ ಎತ್ಕೊಳ್ಳೋದಕ್ಕೆ ಬೇಬಿ ಕ್ಯಾರಿ ಒಂದು ಬೇಬಿ ಬೆಡ್ ಥರ ಸಿಗುತ್ತೆ. ಸೊ ಅದನ್ನು ಕೂಡ ನೀವು ಕ್ಯಾರಿ ಮಾಡಬೇಕಾಗತ್ತೆ. Next baby dry sheet. So ಬೇಬಿಗೆ use ಮಾಡೋದಕ್ಕೆ ಕೆಳಗಡೆ ಡ್ರೈ ಶೀಟ್ನ ಯೂಸ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಅದರಲ್ಲೂ ಸೈಜ್ ಇದೆ, ಎಸ್ಸು, ಎಮ್ಮು, ಎಲ್ಲು, ಎಕ್ಸೆಲ್ಲು, ನಿಮ್ಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಡೈಪರು. ಸೊ ಡೈಪರನ್ನು ಅಷ್ಟೇ ನೀವು ಚೂಸ್ ಮಾಡಬೇಕಾದ್ರೆ ಸ್ವಲ್ಪ ಬ್ರ್ಯಾಂಡ್ ಇರೋದನ್ನು ಚೂಸ್ ಮಾಡಿ. ಬೇಬಿ ಚಿಕ್ಕದಾಗಿರೋದ್ರಿಂದ ಸ್ಕಿನ್ನು ಸಾಫ್ಟ್ ಆಗಿರುತ್ತೆ, ಸೆನ್ಸಿಟಿವ್ ಆಗಿರುತ್ತೆ, ರ್ಯಾಷಸ್ ಆಗೋ ಚಾನ್ಸಸ್ ಜಾಸ್ತಿ. ಹಾಗಾಗಿ ನೋಡಿಬಿಟ್ಟು ಚೆನ್ನಾಗಿರೋ ಡೈಪರ್ನ ಚೂಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಬೇಬಿ ವೈಪ್ಸ್ನ ತೊಗೊಳ್ಳಿ. ಸೊ ಹುಟ್ಟಿದಾಗ ಬೇಬಿ ಸ್ಕಿನ್ನು ಸೆನ್ಸಿಟಿವ್ ಆಗಿರುತ್ತೆ. ಸೊ ಬಟ್ಟೆನಲ್ಲೆಲ್ಲ ರಬ್ ಮಾಡಿದರೆ, ಒರ್ಸೋಕ್ಕೆ ಹೋದರೆ ಅದಕ್ಕೆ ನೋವಾಗ್ಬೋದು. ಹಾಗಾಗಿ ನೀವು ಬೇಬಿ ವೈಪ್ಸ್ನ ಯೂಸ್ ಮಾಡಬೇಕಾಗುತ್ತೆ. ಹಾಗಾಗಿ ಒಂದು ವೈಪ್ಸ್ನ ಕ್ಯಾರಿ ಮಾಡಿ. ನೆಕ್ಸ್ಟ್ ಬಂದು ಬೇಬಿಗೆ ಹಾಕೋದಕ್ಕೆ ಸಿಂಗಲ್ ಟಾಪ್ಸ್ನ ತೊಗೊಳ್ಳಿ, ಮೇಲ್ಗಡೆ ಅಷ್ಟೇ. ಅಂದರೆ ಕೆಳಗಡೆ ಡೈಪರ್ ಚೇಂಜ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಮೇಲ್ಗಡೆ ಸೆಂಟ್ರಲ್ಲಿ ಬಟನ್ ಇರೋದಿರುತ್ತೆ. ಸೊ ಆ ಥರ ನೀವು ಟಾಪ್ಸ್ನ ತೊಗೋಬೇಕು. ಇಲ್ಲ ಅಂದರೆ ಮೇಲ್ಗಡೆ ಟೈ ಮಾಡೋದಿರುತ್ತೆ, ಆ ಥರ ಕೂಡ ನೀವು ಚೂಸ್ ಮಾಡ್ಕೋಬೋದು. ನೆಕ್ಸ್ಟು ಬಾಟಮ್ಸು. ನೀವು ವಾಶ್ ಮಾಡ್ತೀರಾ ಅಂದರೆ, ಹಾಸ್ಪಿಟಲಲ್ಲಿ ವಾಶ್ ಮಾಡ್ತೀರಾ ಅಂದರೆ ಒಂದು ಸಿಕ್ಸ್ ಪೀಸಸ್ಸು ಬಾಟಮ್ಸ್ನ ಇಟ್ಕೊಳ್ಳಿ. ಅಥವಾ ಈ ಥರ ಕ್ಲಾತ್ ಡೈಪರ್ಸ್ ಬಂದಿದ್ದಾವೆ ಇವಾಗ, ಇದು ಕೂಡ ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ, ಒದ್ದೆ ಆಗೋದಿಲ್ಲ. ಹಾಗಾಗಿಬಿಟ್ಟು ಇದನ್ನು ಕೂಡ ನೀವು ಕ್ಯಾರಿ ಮಾಡ್ಬೋದು. ಇದನ್ನ ಒಂದು ಟ್ವೆಲ್ ಪೀಸ್ ತೊಗೊಂಡ್ರೆ ಸಾಕಾಗುತ್ತೆ. ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆದ ತಕ್ಷಣ ಮನೆಗೆ ಬರೋಕ್ಕೆ ಅಂತ ಬೇಬಿಗೆ ಹಾಕೋಕ್ಕೆ ಒಂದು ಚೆನ್ನಾಗಿರೋ ಡ್ರೆಸ್ ಇಟ್ಕೊಳ್ತಿದ್ರೆ ಇಟ್ಕೊಳ್ಬೋದು. ಇದು ಆಪ್ಷನಲ್, ನಿಮ್ಗೆ ಇಷ್ಟ ಆದರೆ ನೀವು ಇಟ್ಕೋಬೋದು. ಇನ್ನು ಬೇಬಿ ಹುಟ್ಟಿದ ತಕ್ಷಣ ಆದಷ್ಟು ಬೆಚ್ಚಗಿಡೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಬೆಚ್ಚಗಿರಲಿಲ್ಲ ಅಂದರೆ ಬೇಬಿ ಹೊಟ್ಟೆಯಲ್ಲಿ ಬೆಚ್ಚಗಿರುತ್ತೆ, ಹೊರಗಡೆ ಬಂದ ತಕ್ಷಣ ಅದು ಈ ಒಂದು ವಾತಾವರಣಕ್ಕೆ, ಕ್ಲೈಮೇಟಿಗೆ ಹೊಂದ್ಕೋಬೇಕಂದ್ರೆ ಸ್ವಲ್ಪ ಟೈಮ್ ಬೇಕು. ಇಲ್ಲ ಅಂದರೆ ಜಾಂಡೀಸ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿಬಿಟ್ಟು ಆದಷ್ಟು ಬೇಬಿಗೆ ಸ್ವಲ್ಪ ಎಲ್ಲ ಸ್ವೆಟರ್ ಥರ, ಇವಾಗ ರಾಂಪರ್ ಅಂತ ಸಿಗುತ್ತಲ್ವ, ಸೊ ಈ ಥರ ನೀವು ಹಾಕಿ ಆದಷ್ಟು ಬೇಬಿಗೆ ಬೆಚ್ಚಗಿಡೋಕ್ಕೆ ಟ್ರೈ ಮಾಡಿ.
ನೆಕ್ಸ್ಟು ಬೇಬಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಾಕ್ಸ್ನ ತೊಗೊಳ್ಳಿ, ಒಂದು ತ್ರೀ ಸೆಟ್ಸ್ ಆದರೆ ಸಾಕಾಗುತ್ತೆ. ಹಾಗೆ ಕ್ಯಾಪು ಮತ್ತು ಮಿಟನ್ಸು ಈ ಥರ ತೊಗೊಳ್ಳಿ. ಕೈಗೆ ಕಾಲಿಗೆ ಮಿಟನ್ಸು ಮತ್ತು ಸಾಕ್ಸು, ಕ್ಯಾಪ್ಸು ಈ ಥರ ಒಂದು ಟೂ ಟೂ ಸೆಟ್ ನಿಮ್ಗೆ ಎಷ್ಟು ಬೇಕಾಗುತ್ತೆ ನೋಡಿ ಅದನ್ನ ಇಟ್ಕೊಳ್ಳಿ. ಹಾಗೆ ನೆಕ್ಸ್ಟು ಟವಲ್ಸ್, ಬೇಬಿಗೆ ಅಂತಲೇ ಹೇಳಿಬಿಟ್ಟು ಟವಲ್ಸ್ನ ಕ್ಯಾರಿ ಮಾಡಿ ಒಂದು. ಹಾಗೆ ಹುಟ್ಟಿದ ತಕ್ಷಣ ಮಗುಗೆ ಕೆಲವೊಮ್ಮೆ ತಾಯಂದ್ರಿಗೆ ಮಗು ಹಾಲು ಕುಡಿಸೋಕೆ ಹಾಲು ಬರುತ್ತೆ, ಕೆಲವೊಂದು ಸಾರಿ ಬರೋದಿಲ್ಲ. ಹಾಗಾಗ್ಬಿಟ್ಟು ಈ ಥರ ಒಂದು ಒರಳು ಅಂತ ಸಿಗುತ್ತೆ, ಅದನ್ನು ಹಾಲು ಕುಡಿಸೋಕೆ ಯೂಸ್ ಮಾಡ್ತಾರೆ. ಸೊ ಅದನ್ನು ಕೂಡ ನೀವು ಕ್ಯಾರಿ ಮಾಡ್ಬೋದು, ಆಪ್ಷನಲ್, ನಿಮಗೆ ಬೇಕಿದ್ದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಒಂದು ಸ್ಪೂನು, ಒಂದು ಚಿಕ್ಕದು ಸ್ಪೂನು ಹಾಗೆ ಒಂದು ಬಟ್ಲು ಥರ ಒಂದನ್ನ ಕ್ಯಾರಿ ಮಾಡಿ, ಅದು ಕೂಡ ಬೇಬಿಗೆ ಫೀಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ನನ್ನ ಕೈಲಿ ಆದಷ್ಟು ನಾನು ಎಷ್ಟೆಲ್ಲ ಹಾಸ್ಪಿಟಲ್ಗೆ ಕ್ಯಾರಿ ಮಾಡಿದ್ದೆ ಸೊ ಅದನ್ನೆಲ್ಲನೂ ಕೂಡ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಪ್ರೆಗ್ನೆನ್ಸಿ ಲೇಡೀಸ್ ಏನಾದರೂ ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ಅಡ್ವಾನ್ಸ್ ಆಗಿ ಕಂಗ್ರ್ಯಾಚುಲೇಷನ್ಸ್, ಹೆಲ್ದಿ ಬೇಬಿ ಹುಟ್ಟಲಿ, ಹಾಗೆ ಡೆಲಿವರಿ ಸೇಫಾಗಿ ಡೆಲಿವರಿ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you.